ನಮಸ್ಕಾರ, ಸುದ್ದಿ ಸರ್ಕಲ್ಗೆ ತಮಗೆಲ್ಲ ಸ್ವಾಗತ. ನಾನು ನಿಮ್ಮ bhagyanarayanaboggavarapu. ನಿನ್ನೆ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಹೊಸ ಕಾನೂನು, ಮುಸ್ಲಿಮರ ಆಸ್ತಿಗಳನ್ನ ಕಬಳಿಸಿಕೊಳ್ಳಬೇಕು ಅನ್ನುವಂತಹ ದುರುದ್ದೇಶ ಇಟ್ಕೊಂಡು ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಜಾರಿಗೆ ತಂದಿರುವ ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧ ದೊಡ್ಡ ಪ್ರತಿಭಟನೆಯನ್ನ ಮಂಗಳೂರಲ್ಲಿ ಆಯೋಜನೆ ಮಾಡಲಾಗಿತ್ತು. ಸುಮಾರು ಒಂದು ಲಕ್ಷ ಜನ ಸೇರುವಂತಹ ನಿರೀಕ್ಷೆ ಇತ್ತು. ಆ ನಿರೀಕ್ಷೆಗೆ ತಕ್ಕಂತೆ ಅಷ್ಟು ಜನ ಬಂದರು ಸಹ. ಅಲ್ಲಿ ಅಷ್ಟು ದೊಡ್ಡ ಪ್ರತಿಭಟನೆ ನಡಿಬೇಕಾದ್ರೆ ಗೋಧಿ ಮಾಧ್ಯಮಗಳಿಗೆ ಸಂಕಟ ತಡೆಯಕ್ಕಾಗ್ಲಿಲ್ಲ. ಏನಾದ್ರೂ ಒಂದು ದುರ್ಘಟನೆನೋ ಕೆಟ್ಟ ವರ್ತನೆನೋ ಏನೋ ಒಂದು ನಡಿಬೇಕು, ಅದನ್ನ ಮುಂದೆ ಇಟ್ಕೊಂಡು ಮುಸ್ಲಿಂ ಸಮುದಾಯವನ್ನ, ಮುಸ್ಲಿಂ ಸಮುದಾಯದ ವಿರುದ್ಧ ಒಂದಷ್ಟು ದ್ವೇಷ ಕಾರುವಂತಹ ಸುದ್ದಿಗಳನ್ನ ಬಿತ್ತರಿಸಬೇಕು ಅಂತ ಇಡೀ ದಿನ ವೇಟ್ ಮಾಡಿದ್ರು. ಆದ್ರೆ ಏನೂ ಸಿಗ್ಲಿಲ್ಲ. ಕೊನೆಗೆ ಅವರ ಕೈಗೆ ಒಂದು ಸುದ್ದಿ ಸಿಕ್ತು. ಏನಂದ್ರೆ, ಒಂದು ಪೊಲೀಸ್ ವಾಹನದಲ್ಲಿ, ಎ ಸಿ ಪಿ ಅವರ ಒಬ್ಬರ ವಾಹನದಲ್ಲಿ ಒಂದಷ್ಟು ಪ್ರತಿಭಟನಾ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಂತಹವರನ್ನ ಹತ್ತಿಸ್ಕೊಂಡು ಹೋಗ್ತಾ ಇದ್ದಿದ್ದು ವಿಜುವಲ್ ಸಿಕ್ತು. ಅದರಲ್ಲೂ ವಿಶೇಷವಾಗಿ ಪಬ್ಲಿಕ್ ಟಿವಿಗೆ ಸಿಕ್ಬಿಡ್ತು. ಆ ಒಂದು ತುಣುಕು ಸಿಕ್ಕಿದ್ದೇ ತಡ, ಅದರ ಹಿಂದೆ ಮುಂದೆ ಏನನ್ನು ವಿಚಾರಿಸ್ದೆ ಅಥವಾ ವಿಚಾರಿಸಿದ್ರು ಸಹ ಸತ್ಯ ಹೇಳಬಾರ್ದು, ಸುಳ್ಳನ್ನೇ ಹೇಳಬೇಕು ಅಂತ ನಿರ್ಧಾರ ಮಾಡಿ ಬದುಕುವಂತ ಈ ಗೋಧಿ ಮಾಧ್ಯಮಗಳು ಒಂದು ಸುಳ್ಳನ್ನ, ಒಂದು ಸುಳ್ಳು ಸುದ್ದಿಯನ್ನ ತಕ್ಷಣವೇ ಬಿತ್ತರಿಸ್ಬಿಟ್ರು. ಏನಂದ್ರೆ, ಪ್ರತಿಭಟನಾಕಾರರನ್ನ ಪೊಲೀಸರೇ ತಮ್ಮ ವಾಹನಗಳಲ್ಲಿ ಡ್ರಾಪ್ ಮಾಡ್ತಿದ್ದಾರೆ. ಅದು ಸಹ ಅವರ ಲಕ್ಕು, ಕೋಇನ್ಸಿಡೆನ್ಸು ಏನೋ ಗೊತ್ತಿಲ್ಲ, ಆ ವಾಹನ A C P Najma Farooqui ಅವರಿಗೆ ಸಂಬಂಧಪಟ್ಟಂತ ವಾಹನ. ಮುಸ್ಲಿಂ ಹೆಸರು ಸಿಕ್ತಲ್ಲ, ಇನ್ನೊಂದಷ್ಟು ಅವರಿಗೆ ಶಕ್ತಿ ಸಿಕ್ಬಿಡ್ತು. ದೊಡ್ಡ ವರದಿಯನ್ನು ಬಿತ್ತರಿಸಿದ್ರು. ಪೊಲೀಸರಿಗೆ ಯಾಕೆ ಇಷ್ಟೊಂದು ಪ್ರೀತಿ ಈ ಪ್ರತಿಭಟನಾಕಾರರ ಮೇಲೆ? ಅಷ್ಟೊಂದು ಪ್ರೀತಿ ಇದ್ರೆ ತಮ್ಮ ಸ್ವಂತ ವಾಹನದಲ್ಲಿ ಬಿಟ್ಟುಕೊಳ್ಳಿ ಅನ್ನೋ ಮಟ್ಟಕ್ಕೆ ಪಬ್ಲಿಕ್ ಟಿವಿಯಲ್ಲಿ ಬಾಯ್ ಬಡ್ಕೊಂಡ್ರು. ಅಷ್ಟೆಲ್ಲ ಆದ ನಂತರ ಅದರ ಬಗ್ಗೆ ಇವತ್ತು ಪೊಲೀಸ್ ಕಮಿಷನರ್ ಕಡೆಯಿಂದ ಸ್ಪಷ್ಟನೆ ಬಂದಿದೆ, ಪೊಲೀಸ್ ಇಲಾಖೆಯಿಂದ ಸ್ಪಷ್ಟನೆ ಬಂದಿದೆ. ಆ ಪ್ರತಿಭಟನಾಕಾರರನ್ನ ಇವರೇನು ಸುಮ್ಮನೆ ಡ್ರಾಪ್ ಮಾಡೋದಕ್ಕೆ ಆ ಗಾಡಿಯಲ್ಲಿ ಕೂರಿಸ್ಕೊಂಡು ಹೋಗಿರ್ಲಿಲ್ಲ. ಅದಕ್ಕೆ ಒಂದು ಕಾರಣ ಇತ್ತು, ಸಕಾರಣ ಇತ್ತು. ಏನ ಸಕಾರಣ ಅಂತಂದ್ರೆ, ಆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ವಾಪಸ್ ಹೋಗ್ತಿರ್ಬೇಕಾದ್ರೆ ಒಂದು ಟಿ ಟಿ ಆ ಪ್ರತಿಭಟನೆಗೆ ಬಂದಿದ್ದಂತಹ ಒಬ್ಬರ ಕಾಲ್ ಮೇಲೆ ಹತ್ತಿಸ್ಬಿಡುತ್ತೆ. ಅವರ ಕಾಲಿಗೆ ಗಂಭೀರ ಗಾಯ ಆಗತ್ತೆ. ಆ ಸನ್ನಿವೇಶದಲ್ಲಿ ಅವರನ್ನ ಆಸ್ಪತ್ರೆಗೆ ಸೇರಿಸ್ಬೇಕಾದ ಸನ್ನಿವೇಶದಲ್ಲಿ ಆ ಗಾಡಿ ಅಲ್ಲಿರುತ್ತೆ, ಪೊಲೀಸರ ವಾಹನ. ಆ ಜನದಟ್ಟಣೆ ಮತ್ತು ಜನದಟ್ಟಣೆಯ ಕಾರಣಕ್ಕೆ ವಾಹನಗಳು ಸಂಚಾರ ತುಂಬಾ ಮಂದಗತಿಯಲ್ಲಿ ಹೋಗ್ತಿದ್ದಿದ್ರಿಂದ ಪೊಲೀಸ್ ವಾಹನದಲ್ಲಿ ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೋದು, ಕಾಲು ಮುರಿದಿದೆ, ಕಾಲಿಗೆ ಗಂಭೀರವಾದ ಪೆಟ್ಟಾಗಿದೆ ಅನ್ನೋ ಕಾರಣಕ್ಕೆ ಅದರಲ್ಲಿ ಆ ಗಾಯಗೊಂಡ ವ್ಯಕ್ತಿ ಮತ್ತು ಆತನ ಜೊತೆಯಲ್ಲಿದ್ದಂತಹ ವ್ಯಕ್ತಿಯನ್ನ ಕೂರಿಸ್ಕೊಂಡು A C P Najma Farooqui ಅವರ ಗಾಡಿ ಏನಿತ್ತು ಆ ಗಾಡಿ ತಕ್ಷಣವೇ ಆಸ್ಪತ್ರೆಗೆ ಹೋಗಿದೆ. ಆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಇನ್ನೊಂದಷ್ಟು ಹೆಚ್ಚಿನ ಚಿಕಿತ್ಸೆಗೆ ದೊಡ್ಡ ಆಸ್ಪತ್ರೆಗೆ ಕಳಿಸಿದೀವಿ, ಜಿಲ್ಲಾಸ್ಪತ್ರೆಗೆ ಕಳಿಸಿದೀವಿ ಅಂತ ಪೊಲೀಸ್ ಕಮಿಷನರ್ ಇವತ್ತು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆ ಮೂಲಕ ಪಬ್ಲಿಕ್ ಟಿವಿ ನಿನ್ನೆ ಪ್ರಸಾರ ಮಾಡಿದಂತಹ ಸುದ್ದಿ ಅಪ್ಪಟ ಸುಳ್ಳು, ಹಸಿ ಸುಳ್ಳು. ಯಥಾ ಪ್ರಕಾರ ಮುಸ್ಲಿಂ ಸಮುದಾಯವನ್ನ ಟಾರ್ಗೆಟ್ ಮಾಡೋದಕ್ಕೆ ಇವರು ಮಾಡಿರುವಂತಹ ಒಂದು ಪ್ರಯತ್ನ. ಯಾಕಂದ್ರೆ ಬೇರೆ ಏನು ಸಿಗ್ಲಿಲ್ಲ, ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರು ಇವರು. ಯಾಕಂದ್ರೆ ಈ ರೀತಿಯ ಗುಂಪುಗಳು ಸೇರಿದಾಗ, ಹಿಂದುತ್ವ ಪಡೆಗಳು ಗುಂಪುಗಳು ಸೇರಿಸಿದಾಗ ಏನೆಲ್ಲ ಆಗ್ತವೆ. ಮಸೀದಿಯ ಮುಂದೆ ಹೋಗಿ ಕುಣಿಯೋದು, ಘೋಷಣೆಗಳನ್ನ ಕೂಗೋದು, ಅಶ್ಲೀಲವಾದ ಘೋಷಣೆಗಳನ್ನ ಕೂಗೋದು, ಏನೇನೋ ನಡೀತವೆ. ಅಂತಹದ್ದೇನಾದ್ರೂ ನಡೀಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು. ಕಡೆ ಪಕ್ಷ ಕಲ್ಲು ತೂರಾಟ ಆದ್ರೂ ಆಗುತ್ತೆ ಸಣ್ಣ ಪುಟ್ಟದ್ದು ಅಂತ, ದೊಡ್ಡ ಮಟ್ಟದಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ, ಆಂಬುಲೆನ್ಸ್ಗಳು ಸಿಗಾಕೊಂಡ್ಬಿಡ್ತವೆ ಅಂತ ಆಂಬುಲೆನ್ಸ್ ಬರೋದನ್ನೇ ಕ್ಯಾಮ್ರಾ ಇಟ್ಕೊಂಡು ಕಾಯ್ತಿದ್ರು. ಆದ್ರೆ ಆಂಬುಲೆನ್ಸ್ ಬಂದಾಗೆಲ್ಲ ಇವರು ದಾರಿ ಮಾಡಿ ಕೊಡ್ತಾ ಇದ್ರು ಸ್ವಯಂ ಸೇವಕರು. ಇಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ಈ ಮಾಧ್ಯಮಗಳಿಗೆ ಯಾವ ಸುದ್ದಿನೂ ಅವ್ರಿಗೆ ಸಿಗ್ತಾ ಇರ್ಲಿಲ್ಲ. ಇದನ್ನ ದೂಷಣೆ ಮಾಡೋದಕ್ಕೆ ಒಂದು ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ರು, ಲಕ್ಷಾಂತರ ಲಕ್ಷದವರೆಗೂ ಜನ ಇದ್ರು ಸಹ ಒಂದಷ್ಟು ಜನ ಸೇರಿದ್ರು ಅನ್ನುವಂತಹ ಸಣ್ಣ ಅಮೌಂಟ್ ಅನ್ನು ತೋರಿಸಿ, ಸಣ್ಣ ಸಂಖ್ಯೆಯನ್ನು ತೋರಿಸಿ ಅವ್ರಿಗೆ ಅವರೇ ಸಮಾಧಾನ ಮಾಡ್ಕೊಳ್ತಿದ್ರು ಒಂದ್ ಕಡೆ. ಇನ್ನೊಂದು ಕಡೆ ಈ ರೀತಿಯ ಸುದ್ದಿ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಇಂತಹ ಒಂದು ಸುಳ್ಳು ಸುದ್ದಿಯನ್ನ ಪಬ್ಲಿಕ್ ಟಿವಿಯಲ್ಲಿ ಪ್ರಸಾರ ಮಾಡಿದ್ದಾರೆ. ಪಬ್ಲಿಕ್ ಟಿವಿ ಬಿಡಿ, ಬೇರೆ ಚಾನೆಲ್ಗಳು ಅದನ್ನು ಕ್ಯಾರಿ ಮಾಡಿರ್ತವೆ, ನಾನು ಗಮನಿಸಿಲ್ಲ. ಪಬ್ಲಿಕ್ ಟಿವಿಯ ವರದಿ ನನ್ನ ಗಮನಕ್ಕೆ ಬಂತು. ಆ ನಂತರ ಅದರ ಬಗ್ಗೆ ಕೆದಕೊಂಡು ಹೋದಾಗ ಕಮಿಷನರ್ ಕಡೆಯಿಂದ ಬಂದಿರುವ ಸ್ಪಷ್ಟೀಕರಣವನ್ನು ಸಹ ನಾನು ಗಮನಿಸಿದೆ. ಹಾಗಾಗಿ ಈ ವಿಡಿಯೋ ಮಾಡೋ ಮೂಲಕ ಜನರಿಗೆ ಸತ್ಯ ಗೊತ್ತಾಗ್ಲಿ. ಈ ಮಾಧ್ಯಮಗಳು ಹೇಳೋದನ್ನ ನಂಬೋಕೆ ಹೋಗಬೇಡಿ. ಮಾಧ್ಯಮಗಳು ಅವರಿಗೆ ಏನೋ ಒಂದು ರೋಗ ಬಡ್ದಿದೆ, ಆ ರೋಗ ಅದು ಯಾವತ್ತು ವಾಸಿಯಾಗುತ್ತೋ ಗೊತ್ತಿಲ್ಲ. ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡಬೇಕು, ಒಂದು ಸಮುದಾಯದ ವಿರುದ್ಧ ನಿರಂತರವಾಗಿ ಸುದ್ದಿಗಳನ್ನು ಬಿತ್ತರಿಸಬೇಕು ಅಂತ ಪಣ ತೊಟ್ಟು ಕೆಲಸ ಮಾಡ್ತಿದ್ದಾರೆ. ಆದ್ರೆ ಅವರಿಗೆ ಈ ದೇಶದ ಭಾವೈಕ್ಯತೆಯ ಶಕ್ತಿ, ಈ ದೇಶದ ಸಂವಿಧಾನದ ಶಕ್ತಿ ಮತ್ತು ಅದಕ್ಕೆ ಎದುರಾಗಬಹುದಾದ ಏನು ಪ್ರತಿರೋಧ ಇದೆ ಅದರ ಶಕ್ತಿಯ ಚೂರು ಕೂಡ ಪರಿವೇ ಇಲ್ಲ. ಹಾಗಾಗಿ ಈಗೆಲ್ಲ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಈ ಶಕ್ತಿಯ ಪ್ರದರ್ಶನ ಆಗುತ್ತೆ. ಪ್ರಜಾಪ್ರಭುತ್ವ ಮತ್ತೆ ಗಟ್ಟಿಯಾಗಿ ನೆಲೆ ನಿಲ್ಲುತ್ತೆ ಈ ದೇಶದಲ್ಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನೋಡ್ತಾ ಇರಿ Suddi Circle, ಇದು ನಿಮ್ಮ ವಾಹಿನಿ.